ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to G S J Kannada. ನಾನು ಇವತ್ತಿದ್ದೀನಿ ಕೆ ಎಸ್ ಆರ್ ಬೆಂಗಳೂರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೆಂಗಳೂರಲ್ಲಿ. ಇಲ್ಲಿಂದ ಬಳ್ಳಾರಿಗೆ ಹಂಪಿ ಎಕ್ಸ್ಪ್ರೆಸ್ಸಲ್ಲಿ ಹೋಗ್ತಿದ್ದೀನಿ. ಈ ಕಾಫಿ ನೋಡಿ, ಮಡ್ರಾಸ್ ಕಾಫಿಯಲ್ಲಿ ತಗೊಂಡೆ ಪ್ಲ್ಯಾಟ್ಫಾರ್ಮ್ ನಂಬರ್ ಎಂಟರಲ್ಲಿ. ಸೂಪರಾಗಿದೆ ಗೊತ್ತು ಗುರು, ಮಾತ್ರ ಕಾಫಿ ಮಾತ್ರ ಚಿಂದಿಯಾಗಿದೆ. ನಮ್ಮ ಟ್ರೈನ್ ಬಂತು ನೋಡಿ, one six five nine two, ಮೈಸೂರಿಂದ ಹುಬ್ಳಿಗೆ ಹೋಗೋ ಹಂಪಿ ಎಕ್ಸ್ಪ್ರೆಸ್ಸು. ಹಂಪಿ ಎಕ್ಸ್ಪ್ರೆಸ್ಗೆ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಜೊತೆ ರೇಕ್ ಶೇರ್ ಇದೆ. ಮೈಸೂರಿಂದ ಪಂಡ್ರಾಪುರಕ್ಕೆ ಹೋಗೋ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಜೊತೆ. ಥೂ ನೋಡ್ಗುರೋ, ಯಾವ ಥರ ಗಲೀಜು ಮಾಡಿಕ್ಕಿದ್ದಾರೆ. ನನ್ನ ಮಕ್ಳಿಗೆ ಮ್ಯಾನರ್ಸ್ ಇಲ್ಲ, ಸಿವಿಕ್ ಸೆನ್ಸ್ ಇಲ್ಲ, ಪಬ್ಲಿಕ್ ಪ್ರಾಪರ್ಟಿನ ಹೆಂಗೆ ಯೂಸ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಗುರು. ನಿಮ್ಮ ಮನೇನ ಹಿಂಗೆ ಇಟ್ಕೊಂತೀರಾ? ಒಂದು ಸ್ವಲ್ಪ ನೀಟಾಗಾದ್ರೂ ಇಟ್ಕೊಳ್ರಿ. ಹೊರಗಡೆಯಿಂದ ಬಳ್ಳಾರಿ ಜಂಕ್ಷನ್ ರೈಲ್ವೆ ಸ್ಟೇಷನ್ ಈ ಥರ ಕಾಣಿಸುತ್ತೆ. ಫುಲ್ಲು ರಿನೋವೇಷನ್ ಆಗ್ತಿದೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to G S J Kannada. ನಾನು ಇವತ್ತಿದ್ದೀನಿ ನಮ್ಮ ಬೆಂಗಳೂರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಲ್ಲಿ. City railway station, Majestic railway station, K S R Bengaluru railway station, S B C ಎಲ್ಲ ಹೆಸರಿಂದ ಕರೀತಾರೆ. ನಮ್ಮ ರಂಜಿತ್ ಬರ್ತೀನಿ ಅಂತ ಹೇಳಿದ್ದ, ಸೊ ವೆಯ್ಟ್ ಮಾಡ್ತಿದ್ದೀನಿ. ರಂಜಿತ್ ಅಂದರೆ ರಂಜಿತ್ ಆನ್ ಟ್ರೈನ್ಸ್ ಬರ್ತೀನಿ ಅಂತ ಹೇಳಿದ್ದ. ಸಮಯ ಬಂದುಬಿಟ್ಟು ಏಳು ಗಂಟೆ ಆಗ್ತಾ ಬರ್ತಿದೆ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಿರೋದು ರೈಲ್ ಕೋಚ್ ರೆಸ್ಟೋರೆಂಟು. ತುಂಬ ಅದು ವೀಡಿಯೋಸಲ್ಲಿ ತೋರಿಸಿದ್ದೀನಿ ನಾನು ನಿಮಗೆ. ಅದ್ರೊಳಗೆ ಹೋಗಿ ನಾವು ತಿನ್ಬೇಕಂದ್ರೆ ನಮಗೆ ಬಾತ್ಕೊಂತವೆ, ಅದಕ್ಕೆ ನಾವು ಅದ್ರೊಳಗೆ ಹೋಗಿ ತೋರ್ಸೋಕ್ಕೆ ಹೋಗಿಲ್ಲ. ಇದೇ ರೈಲ್ ಕೋಚ್ ರೆಸ್ಟೋರೆಂಟು. ನಮ್ಮ ರಂಜಿತ್ ಈಗಿನ ಒಳಗೋಗಿ ಬಂದ.
ನಾಗ್ಪುರ್ ಟು ಬೆಂಗಳೂರು ಹಲ್ದಿರಾಮ್.
ನಾಗ್ಪುರು, ಬೆಂಗಳೂರು, ಹಲ್ದಿರಾಮ್ಸ್
ಹ್ಮ್ ಇದು ಬ್ಲೂ I C F coach ಇನ್ನು ಮಾಡಿದ್ದು.
ನೋಡಿ. ಅದೇ ಅದೇ ಅವಾಗ ಹಾಕ್ದಾಗ ನಾನು ವೀಡಿಯೋ ಮಾಡಿದ್ನಲ್ಲ, ಹಾಕ್ದಾಗ
ಅನ್ನ ಅಂತ ಟ್ರಿಪ್ ಅಂತ ಮಾಡ್ತಾ ಇದ್ದಾರೆ. ನಮ್ಮನ್ನಂತೂ ಕರೀತಲ್ಲ ಅವರು.
ಯಾಕೆ ಕರೀತಿಲ್ಲ ನೀನು? Full busy.
ಆದ್ರೆ ಒಂದು ಟ್ರೈನ್ ಜರ್ನಿ ಅಂತ ನಾವು ಒಂದು ಮತ್ತೆ ಇನ್ನೊಂದು ರೌಂಡ್ ಟ್ರಿಪ್ ಮಾ ಇನ್ನು ಆ ವಿಡಿಯೋ ನೋಡಿರ್ತೀರಾ ಅನ್ಕೊಂತೀನಿ. ನಾವು ಒಂದು ರೌಂಡ್ ಟ್ರಿಪ್ ಮಾಡಿದ್ವಲ್ಲ, ಈಗ ನೆಕ್ಸ್ಟ್ ಇನ್ನೊಂದು ರೌಂಡ್ ಟ್ರಿಪ್ ಬರುತ್ತೆ.
ನೆಕ್ಸ್ಟ್ ನಿಂದ್ರಾಗೂ ಬರುತ್ತಲ್ಲ.
ಹಾಂ, ನಾ ನೆಕ್ಸ್ಟ್ ನಮ್ಮ ವಿಡಿಯೋಸಲ್ಲಿ ಬರುತ್ತೆ, ನಮ್ಮ ಚಾನಲಲ್ಲಿ ಬರುತ್ತೆ.
ಇವಾಗ ನಮ್ದು ನಂದ್ರಲ್ಲಿ ಹಾಕ್ಬಿಟ್ಟು ಆಲ್ರೆಡಿ ಎಲ್ಲ ವೀಡಿಯೋಸು. ಈಗ ನೆಕ್ಸ್ಟು ರಂಜಿತಲ್ಲಿ, ರಂಜಿತ್ ಚಾನಲಲ್ಲಿ ಬರುತ್ತೆ ಆ ವೀಡಿಯೋಸು.
ಈಗ ನೆಕ್ಸ್ಟ್ ಇನ್ನೊಂದು ರೌಂಡ್ ಟ್ರಿಪ್ ಮಾಡ್ತಾ ಇದೀವಿ. ಅದು ಏ ಯಾವ ಏನು ಅಂತ ನಾವು ಡಿಸ್ಕ್ರೈಬ್ ಮಾಡಲ್ಲ ಇವಾಗ್ಲೇ.
ಇನ್ನೊಂದೇನಂದರೆ ಪ್ಲ್ಯಾನ್ ಇರಲ್ಲ, ಅನ್ಪ್ಲ್ಯಾನಡ್
ಪ್ಲ್ಯಾನ್ ಇರಲ್ಲ ನಮ್ಮದು, ಸಡನ್ ಸಡನ್ ಪ್ಲ್ಯಾನ್ ಮಾಡ್ಕೊಳೋದು. ನಾವು ಸುಮ್ಮನೆ ಹೊರಟಿರ್ತೀವಿ ಏಕದಮ್.
ಅನ್ಪ್ಲ್ಯಾನಡ್. ಅವತ್ತು ಬೀದರ್ಗೆ ಹೋಗೋ ಅವಶ್ಯಕತೆನೇ ಇರಲಿಲ್ಲ, ಅದು ಹೆಂಗೆಂಗೋ ಹೋದ್ವಿ.
ಹೌದು,
ಬೀದರ್ಗೆ ಹೋಗ್ಬೇಕಂತಿರ್ಲಿಲ್ಲ. ಬೀದರ್ಗೆ ಹೋಗ್ಬಿಟ್ಟು ನಾನು ಬೀದರಿಂದ ಹೈದ್ರಾಬಾದು, ಇಲ್ಲ ಬೀದರಿಂದ ಗುಲ್ಬರ್ಗ ಬಂದ್ಬಿಟ್ಟು ಗುಲ್ಬರ್ಗದಿಂದ ಕೊಲ್ಹಾಪುರಕ್ಕೆ ಹೋಗಿ ಅಲ್ಲಿಂದ ರಾಣಿ ಚೆನ್ನಮ್ಮದಲ್ಲಿ ಬರೋಣ ಅಂತಿದ್ದೆ.
ಆ್ಯಕ್ಚುಲಿ ಅದೇ ಪ್ಲ್ಯಾನ್ ಇದೆ. ಏಕದಮ್ ನಾನು ನನ್ನ ಒತ್ತಾಯಕ್ಕೂ ಮತ್ತೆ ಇವ್ರ ಕಸಿನ್ ಇದು ಇಬ್ರು ಇದು ಮಾಡೋದಕ್ಕೆ ಬಂದರು.
ನಾನು ಹೇಳದ್ನಲ್ಲ, ನಮ್ಮ ಅಳಿಯ ನಮ್ಮ ರಂಜಿತಿಂದ ಮುಂಬೈಗೆ ಹೋಗಿದ್ದು ಅಂತ. ಸೊ ಅದು ಇಮಿಡಿಯೇಟ್ಲಿ ಪ್ಲ್ಯಾನು.
ಮನೆಯೆಲ್ಲ
ಆ್ಯಕ್ಚುಲಿ ನಂದು ಪ್ಲ್ಯಾನ್ ಇತ್ತು ಮುಂಬೈ ಅಂತ, ನಾನು ಫಿಕ್ಸ್ ಆಗಿ ಕೂತಿದ್ದೆ. ಇವರು ದಾವಣಗೆರೆ
ರಂಜಿತ್ ಇಲ್ಲ, ಅದು ಹೋಗಿ ಬಂದ್ಮೇಲೆ ಇನ್ನೊಂದ್ಸರಿ ಹೋಗಿ ಬಂದಿದ್ದಾನೆ, ರಾಕೆಟ್ ಎಕ್ಸ್ಪ್ರೆಸ್ ಮಾಡಿದ್ದಾನೆ.
ಅದೇ ಹೇಳಂಗಿಲ್ಲ
ನಮ್ದ್ರಾಗ ರಿವೀಲ್ ಆಯಿತು, ನಮ್ಮ ಚಾನೆಲಾಗ ರಿವೀಲ್.
ನಮ್ದು. ಅದೇ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ, ಯಾಕಂದರೆ ಹಳೆ ವೀಡಿಯೋಸ್ ಬೇಜಾನಿದ್ದಾವೆ.
ಆ ಇನ್ನೊಂದು ಒಂದು ತಿಂಗಳೊಳಗೆ ಅಪ್ಲೋಡ್ ಆಗುತ್ತೆ, ಒಂದು ತಿಂಗಳಾಗುತ್ತೆ.
ಹಾಂ, ನೆಕ್ಸ್ಟ್ ಮಂತ್ ಒಳಗಡೆ ಆಗ್ಬೋದು.
ರಾಕೆಟ್ ಎಕ್ಸ್ಪ್ರೆಸ್ ಮಾಡಿದ್ದಾನೆ, ಮತ್ತು ಮುಂಬೈಗೆ ಇನ್ನೊಂದ್ಸರಿ ಹೋಗಿದ್ದಾನೆ.
ಹಾಂ,
ನೆಕ್ಸ್ಟ್ ಈಗ ಕರೀತಿದ್ದಾನೆ.
ಮತ್ತೆ ಇದೆ. ಆದರೆ ಮತ್ತೆ ಮುಂಬೈ ಪ್ಲ್ಯಾನ್ ಇದೆ. ಆದರೆ ಯಾವುದು ಅಂದರೆ ಕೇರಳದಿಂದ ಬರ್ತೀವಿ. ಯಾವ ಟ್ರೈನು ಅಂತ ನಮಗೂ ಫಿಕ್ಸ್ ಇಲ್ಲ. ಮುಂದೆ ಬರೋ ದಿನಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ.
ಅದು ಫಿಕ್ಸ್ ಮಾಡ್ಕೊಂಡ್ರೆ ಇನ್ನೊಂದು ನಾಲ್ಕೈದು ತಿಂಗಳಾಗುತ್ತೆ, ನಾಲ್ಕೈದು ತಿಂಗಳಾಗುತ್ತೆ.
ಹಾಂ, ನಾಲ್ಕೈದು ತಿಂಗಳು ಫಿಕ್ಸು ಈಗ.
ನಾಲ್ಕೈದು ತಿಂಗಳಲ್ಲಿ ಕೇರಳದಿಂದ ಬರ್ತೀವಿ. ಅದು ಕೇರಳದಿಂದ ಮುಂಬೈ, ಮುಂಬೈಯಿಂದ ನಮ್ಮದು ದಾವಣಗೆರೆ, ನಮ್ಮ ರಂಜಿತದು ಚಿಕ್ಕಬಳ್ಳಾಪುರ.
ಹ್ಞೂ ಹಾಂ ಹೌದು. ಅದೇ ಮುಂಬೈಯಿಂದ ಯಾವ ಟ್ರೈನು ಅಂತ ಹೇಳಲ್ಲ, ಅದು
ಯಾವ ಟ್ರೈನ್ ಅಂತ ಅಲ್ಲ, ಯಾವ ಟ್ರೈನ್ ಅಂತ ನೀವು ಗೆಸ್ ಮಾಡಿದರೆ ಕಾಮೆಂಟ್ ಮಾಡಿ ತಿಳಿಸಿ.
ಕಮೆಂಟ್ ಮಾಡಿ ಇಷ್ಟ.
ಹಾಗೆ ರಂಜಿತ್ ಈಗ ನೆಕ್ಸ್ಟು ಮುಂಬೈ ಸೀರೀಸ್ ಬರ್ತಿದೆ. ಅದಾದಮೇಲೆ ಅದಕ್ಕಿಂತ ಹೆಚ್ಚಾಗಿ ಮಂಗಳೂರು ಸೀರೀಸ್ ಜಾಸ್ತಿ ಬರ್ತವೆ ಈಗ.
ಹಾಂ, ಬರುತ್ತೆ.
ಮೊನ್ನೆ ಯಾವ್ದು ಮಾಡಿದೆ, ಮೊನ್ನೆ ಯಾವುದು ಮಾಡ್ಕೊಂಬಂದಲ್ಲ?
ಬಿಜಾಪುರ ಮಂಗ್ಳೂರು ಹಾಕಾಯ್ತು.
ಹಾಂ,
ಇನ್ನು ಇದು ಮಾಡಿದೆ ಅದು
ಬೆಳಗಾವಿ ಸೂಪರ್ ಫಾಸ್ಟ್ ಮಾಡ್ತಿದ್ದಾನೆ, K S R Bengaluru to Belagavi super fast.
Belagavi ಸುತ್ತ.
But ಇನ್ನೂ ಒಂದು ಎರಡು ತಿಂಗಳಾಗುತ್ತೆ ಅವ್ನು ವೀಡಿಯೋ ಬರೋಕ್ಕೆ, ಎರಡು ಮೂರು ತಿಂಗಳಾಗುತ್ತೆ.
ಹಾಂ, ವಿಡಿಯೋ ಬರೋಕ್ಕೆ ಎರಡು ತಿಂಗಳು.
ಯಾಕಂದರೆ ಈ ಮುಂಬೈ ಸೀರೀಸ್ ಮುಗಿಸಿ ಮತ್ತು ರಾಕೆಟ್ ಎಕ್ಸ್ಪ್ರೆಸ್ಸು ಮಂಗಳೂರು ವೀಡಿಯೋಸ್ ಮುಗಿಸಿದ ಮೇಲೆ ಬೆಳಗಾವಿ ಸೂಪರ್ ಫಾಸ್ಟ್ ಆಗ್ತಾನೆ.
ಮಧ್ಯ ಮಧ್ಯದಲ್ಲಿ ತಮಿಳ್ನಾಡಿಂದ ತಮಿಳ್ನಾಡ್ದು ಬರುತ್ತೆ.
ನೋಡಿ, ತಮಿಳ್ನಾಡಿಗೆ ಹೋಗ್ತಾನಂತೆ, ನಮಗೆ ಹೇಳಲಿಲ್ಲ.
ಎಲ್ಲ ಹೇಳಿರ್ತೀವಿ, ಅವ್ರು ಇವಾಗ ಕ್ಯಾಮ್ರಾ ಮುಂದೆ ನಮ್ಮನ್ನು ಎಕ್ಸ್ಪ್ರೆಸ್ ಮಾಡ್ಬೇಕಂತ ಮಾತಾಡ್ತಾರೆ.
ಬೆಳಗಾವಿ ಸೂಪರ್ ಫಾಸ್ಟ್ ಮಾಡ್ತಿದ್ದಾನೆ. ನಾನು ಹೇಳೋದ್ನಲ್ಲ ಆಗಲೇ hampi express ಮಾಡ್ತೀನಿ.
ಬೆಳಗಾವಿ ಸೂಪರ್ ಫಾಸ್ಟ್ ಮಾಡಿ ಅಂದರೆ ಮಾಡಲ್ಲ ಅಂತವ್ರೆ.
ಇಲ್ಲ, ಬೆಳಗಾವಿ ಸೂಪರ್ ಫಾಸ್ಟ್ಗಿಂತ ರಾಣಿ ಚೆನ್ನಮ್ಮ ಬೆಟ್ರು, ಅದು ಬೆಸ್ಟ್ ಟ್ರೈನ್.
ಹಾಂ, ಬೆಟ್ ಆದರೆ ಕಮ್ಮಿ ಇದರಲ್ಲಿ ಆರಾಮಾಗಿ ಒಂಬತ್ತು ಗಂಟೆಗೆ ಹತ್ತಿ ಬೆಳಗ್ಗೆ ಆರು ಗಂಟೆಗೆ ರೀಚ್ ಆಗಬೇಕು ಅನ್ನೋರಿಗೆ ಬೆಸ್ಟ್ ಅದು ಅಂತಲೇ ಹೇಳ್ಬೋದು.
ಬಟ್ ಏನಂದರೆ ರಾಣಿ ಚೆನ್ನಮ್ಮ ಅದೊಂಥರ ಎಮೋಷನ್ ಇದ್ದಂಗೆ.
ಹಾಂ, ಎಮೋಷನ್ ಅದು ಉತ್ತರ ಕರ್ನಾಟಕ ಜೀವನಾಡಿ ಅದು ಟ್ರೈನು,
ನಮ್ಮ ನಾರ್ತ್ ಉತ್ತರ ಕರ್ನಾಟಕ ಏನಿದೆ ಅದಕ್ಕೆ ಒಂದು ಎಮೋಷನ್ ರಾಣಿ ಚೆನ್ನಮ್ಮ.
ಲೈಫ್ ಲೈನ್ ಅದು.
ಅದಕ್ಕೆ ನಾನು ಬೆಳಗಾವಿ ಸೂಪರ್ ಫಾಸ್ಟ್ ಮಾಡಲ್ಲ, ಅದಕ್ಕೆ ನಾನು ಬೆಳಗಾವಿ ಸೂಪರ್ ಫಾಸ್ಟ್ ಮಾಡಲ್ಲ, ರಾಣಿ ಚೆನ್ನಮ್ಮ ಮಾಡ್ತೀನಿ.
ಅದರಿಂದ ಅದು ಸೀಟ್ ಸಿಗೋದು ಸ್ವಲ್ಪ ಕಷ್ಟನೇ ಆ ಟ್ರೈನಲ್ಲಿ.
ಈಗ ರಂಜಿತ್ ಬೆಳಗಾವಿ ಸೂಪರ್ ಫಾಸ್ಟ್ ಮಾಡ್ತಾನೆ. ಈಗ ಟೈಮ್ ಬಂದುಬಿಟ್ಟು ಎಂಟೂವರೆ ಆಗಿದೆ. ರಂಜಿತ್ಗೆ ಇನ್ನೂ ಅರ್ಧ ಗಂಟೆ ಐತೆ ಟ್ರೈನು, ನನಗಿನ್ನೂ ಒನ್ ಅವರ್ ಇದೆ.
ನಾವು ಅದೇ ನಾವು ಅನ್ನ ಅರ್ಧ ಗಂಟೆ ಅಂತ ಇಲ್ಲೇಬೇಕು, ಆಚೆ ಒಳಗಡೆ ಹೋಗ್ಲೇಬೇಕು. ಬನ್ನಿ ಹೋಗುವ ಜೊತೆ.
ಬನ್ನಿ ಹೋಗೋಣ, ಸಿಗೋಣ. ಪ್ಲಾಟ್ಫಾರ್ಮ್ ಎಂಟು
ಜನಶತಾಬ್ದಿ ಟಿಕೆಟ್ ಇಲ್ಲ, ಬನ್ನಿ.
ಹಿಂಗೆ ಹೋಗೋಣ ನೋಡಿ. ನೀ ಹೇಳಿದ್ದಿಲ್ಲ ಇದ್ರಲ್ಲ.
ಹಾಂ, ಇದರಲ್ಲೇ ಎ ಜಿ ಎಸ್ ಕ್ಯಾಟರ್.
ಹಾಂ ಹಾಂ, ಇದು ಎ ಜಿ ಎಸ್ ಕ್ಯಾಟರ್ಸ್ ಅಂತೆ ರಂಜಿತ್ ಹೇಳಿದ್ದು. ಟೇಸ್ಟ್ ಮಾಡಿದ್ದಾನೆ, ಬಟ್ ನಾವು ಮಾಡಿಲ್ಲ. ಮುಂದೊಂದು ದಿನ ಮಾಡೋಣ,
ಅದೇ ಊಟ ಗೀಟ ಎಲ್ಲ ಚೆನ್ನಾಗಿ.
ಚೆನ್ನಾಗಿರುತ್ತಾ?
ಆಲ್ರೆಡಿ ಟೈಟಲ್ಲು ಹಾಗೆ ತಮ್ಲೈನಲ್ಲಿ ನೋಡಿರ್ತೀರ ನಾನು ಯಾವ ಟ್ರೈನ್ ಜರ್ನಿ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. One six five nine two Hampi express, ಮೈಸೂರಿಂದ ಹುಬ್ಳಿಗೆ ಹೋಗೋ ಹಂಪಿ ಎಕ್ಸ್ಪ್ರೆಸ್ಸು. ಈ ರೈಲು ಮಾಹಿತಿ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಮೈಸೂರು ಟು ಬಳ್ಳಾರಿ ಅಂತ ಹೇಳ್ಬಿಟ್ಟು. ಆ ವಿಡಿಯೋದಲ್ಲಿ ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದೀನಿ ಈ ಟ್ರೈನ್ ಬಗ್ಗೆ. ರಂಜಿತ್ ಬಂದುಬಿಟ್ಟು ಬೆಳಗಾವಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಮಾಡ್ತಿದ್ದಾನೆ. ಫಸ್ಟು ರಂಜಿತ್ ಟ್ರೈನ್ ಡಿಪಾರ್ಚರ್ ಆಗುತ್ತೆ K S R Bengaluru Belagavi super fast express. Platform number ಒಂಬತ್ತರಲ್ಲಿ ಕೆ ಎಸ್ ಆರ್ ಬೆಂಗಳೂರಿಂದ ಬೆಳಗಾವಿಗೆ ಹೋಗೋ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಇದೆ. ಇದೇ ಟ್ರೈನಲ್ಲಿ ರಂಜಿತ್ ಹೋಗ್ತಿರೋದು. ಬನ್ನಿ ಒಳಗೋಗಿ ನೋಡ್ಕೊಂಬರೋಣ. ಟ್ವೆಂಟಿ ಫೈವ್ ಮಿನಿಟ್ ಕೋಚಸ್ ಇದು. ಎಲ್ಲ ನೀಟಾಗಿರುತ್ತೆ, ಯಾಕಂದರೆ ಬೆಂಗಳೂರಿಂದ ಹೊರಡೋ ಗಾಡಿ ಎಲ್ಲ ಕ್ಲೀನ್ ಆಗಿಬಿಟ್ಟು ನೀಟ್ ನೀಟಾಗಿರುತ್ತೆ ಈ ಟ್ರೈನು. ನಮ್ಮ ರಂಜಿತ್ ರಂಜಿತೆ ವೀಡಿಯೋ ಮಾಡ್ತಿರೋದು. ಸೊ ನನಗೆ ಯಾವುದೋ ಕಾಲ್ ಬಂದಿತ್ತು, ಅದಕ್ಕೆ ರಂಜಿತೆ ವೀಡಿಯೋ ಮಾಡ್ತಿದ್ದಾನೆ. ರಂಜಿತ್ ಇದು ಬಂದಿಟ್ಟು ಲೋಯರ್ ಬರ್ತ್ ಸಿಕ್ಕಿದೆ. ಸೊ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಟೈಮ್ ಆಯಿತು, ರಂಜಿತ್ಗೆ ಹೊರಟಿದ್ದಾನೆ. ಈ ಟ್ರೈನು ರೇಕ್ ಶೇರ್ ಬಂದುಬಿಟ್ಟು ರಾಣಿ ಚೆನ್ನಮ್ಮ ಜೊತೆ ರೇಕ್ ಶೇರ್ ಇದೆ ಬೆಳಗಾವಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ಗೆ. ನಾನು ಈ ಟ್ರೈನ್ ಮಾಡಬೇಕು ಅಂತ ನನಗೇನು ಅನಿಸಿಲ್ಲ, ನಾನು ರಾಣಿ ಚೆನ್ನಮ್ಮ ಮಾಡಬೇಕು ಅಂತಿದ್ದೀನಿ. ಯಾಕಂದರೆ ರಾಣಿ ಚೆನ್ನಮ್ಮ ಬಂದುಬಿಟ್ಟು ಉತ್ತರ ಕರ್ನಾಟಕಕ್ಕೆ ಎಮೋಷನ್ ಇದ್ದಂಗೆ, ಲೈಫ್ ಲೈನ್ ಇದ್ದಂಗೆ. ಸೊ ರಾಣಿ ಚೆನ್ನಮ್ಮ ಮಾಡೋಣ ಅಂತ. ಈಗ ನಮ್ಮ ಟ್ರೈನ್ ಬಂದುಬಿಟ್ಟು ಪ್ಲ್ಯಾಟ್ಫಾರ್ಮ್ ನಂಬರ್ ಎಂಟರಲ್ಲಿದೆ. ಆ ಕಡೆ ಕಾಣಿಸುತ್ತಲ್ಲ, ಆ ಕಡೆ ಪ್ಲ್ಯಾಟ್ಫಾರಮಲ್ಲಿ ಅಲ್ಲಿಗೆ ಬರುತ್ತೆ ನಮ್ಮ ಟ್ರೈನು. ಮೈಸೂರಿಂದ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ಬಿಟ್ಟು ಪಾಂಡವಪುರ, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ, ಬಿಡದಿ, ಕೆಂಗೇರಿ, ಕೆಂಗೇರಿಯಿಂದ ಕೆ ಎಸ್ ಆರ್ ಬೆಂಗಳೂರು ಬರುತ್ತೆ. ಜನ ನೋಡಿ ಸಿಕ್ಕಾಪಟ್ಟೆ ಜನ ಇದ್ದಾರೆ ಹಂಪಿ ಎಕ್ಸ್ಪ್ರೆಸ್ಗೆ. ಹಂಪಿ ಎಕ್ಸ್ಪ್ರೆಸ್ ಬಂದುಬಿಟ್ಟು ಬಳ್ಳಾರಿ ಹೊಸಪೇಟೆ ಜನಕ್ಕೆ ಲೈಫ್ ಲೈನ್, ಜೀವನಾಡಿ ಇದ್ದಂಗೆ. ಗುರು ಇಲ್ಲಿ ಕಾಫಿ ತಗೊಂಡೆ ಗುರು, ಮೆಡ್ರಾಸ್ ಕಾಫಿ ಅಂತ ಹೇಳ್ಬಿಟ್ಟು ಪ್ಲ್ಯಾಟ್ಫಾರ್ಮ್ ನಂಬರ್ ಎಂಟರಲ್ಲಿ ಸೈಕಾಗಿದೆ ಮಾತ್ರ. ಮೂವತ್ತು ರೂಪಾಯಿ ಕಾಫಿ, ತುಂಬ ಚೆನ್ನಾಗೈತೆ. ಯಾರಾದರೂ ಬಂದರೆ ಟ್ರೈ ಮಾಡಿರಿ, ಇಲ್ಲ ಟ್ರೈ ಮಾಡಿದರೆ ಇಲ್ಲಿ ಕಾಫಿ ಕುಡಿದಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ ಯಾವ ಥರ ಇದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ಕಾಫಿ ಡೇಯಲ್ಲಿ ನೂರೈವತ್ತು ರೂಪಾಯಿ ಕೊಟ್ಟು ಕುಡಿಯೋದಕ್ಕಿಂತ ಇಲ್ಲಿ ಮೂವತ್ತು ರೂಪಾಯಿ ಕುಡಿಯೋದು ಬೆಸ್ಟ್. ನಮ್ಮ ಟ್ರೈನ್ ಬಂತು ನೋಡಿ, ವ್ಯಾಪ್ ಸೆವೆನ್ನು. ಒಂಬತ್ತು ಗಂಟೆ ನಲ್ವತ್ತು ನಿಮಿಷಕ್ಕೆ ಬರ್ಬೇಕಾಗಿರೋ ನಮ್ಮ ಟ್ರೈನು ಒಂಬತ್ತು ಗಂಟೆ ಮೂವತ್ತೊಂದು ನಿಮಿಷಕ್ಕೆ K S R Bengaluru railway ಸ್ಟೇಷನ್ಗೆ ಬಂದಿದೆ hampi express. ನಾನು ಪೂರ್ತಿ ಹುಬ್ಳಿವರೆಗೂ ಈ ಟ್ರೈನ್ ಜರ್ನಿ ಮಾಡ್ತಿಲ್ಲ, ಬಳ್ಳಾರಿವರೆಗೂ ಮಾಡ್ತಿದ್ದೀನಿ.
ಸಿಕ್ಕಾಪಟ್ಟೆ ಜನ ಇದ್ದಾರೆ ಗುರು ಹಂಪಿ ಎಕ್ಸ್ಪ್ರೆಸ್ಗೆ, ತುಂಬ ಜನ ಇದ್ದಾರೆ. ನಮ್ಮ ಟ್ರೈನು ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಜೊತೆ ರೇಕ್ ಶೇರ್ ಇದೆ, ಮೈಸೂರು ಪಂಢರಪುರ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಇದೆ. ನಂದು ಬಂದ್ಬಿಟ್ಟು ಸೈಡ್ ಅಪ್ಪರು. ಸಿಗ್ನಲ್ ಆಯಿತು ನಮ್ಮ ಟ್ರೈನ್ಗೆ. ಆನ್ ಟೈಮ್ ಅಂದರೆ ಆನ್ ಟೈಮಿಗೆ ತೆಗೆದಿದ್ದಾನೆ. ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ನಮ್ಮ ಟ್ರೈನು ಕೆ ಎಸ್ ಆರ್ ಬೆಂಗಳೂರಿಂದ ಹೊರಟಿದೆ hampi express. ನಮ್ಮ ಟ್ರೈನ್ ಹೋಗೋ ರೂಟ್ ನೋಡ್ಕೊಂಡ್ರೆ K S R Bengaluru, Yeshwanthpur, Yelahanka, Yelahanka ಆದಮೇಲೆ ದೊಡ್ಡಬಳ್ಳಾಪುರ, ಗೌರಿಬಿದನೂರು, ಹಿಂದೂಪುರ, ಪೆನುಗೊಂಡ, ಧರ್ಮವರಮು, ಅನಂತಪುರ, ಗುಂತಕಲ್ಲು, ಬಳ್ಳಾರಿ, ತೋರಣಗಲ್ಲು, ಹೊಸಪೇಟೆ, ಮುನಿರಾಬಾದು, ಕೊಪ್ಪಳ, ಗದಗು, ಕೊನೆಯದಾಗಿ ಹುಬ್ಳಿಗೆ ಹೋಗಿ ಸೇರುತ್ತೆ. ಹುಬ್ಳಿಗೆ ಹೋಗೋ ಟೈಮಿಂಗ್ಸ್ ಬಂದುಬಿಟ್ಟು ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಅಂದರೆ ಇವಾಗ ನೈಟ್ ಆಗಿದೆ, ನಾಳೆ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹುಬ್ಳಿಗೆ ಹೋಗಿ ಸೇರುತ್ತೆ. ಸೊ ನಾನು ಬಳ್ಳಾರಿವರೆಗೂ ಜರ್ನಿ ಮಾಡ್ತಿದ್ದೀನಿ, ಯಾಕಂದರೆ ಹುಬ್ಳಿವರೆಗೂ ನಾನು ಹೋಗಲ್ಲ, ಯಾಕಂದರೆ ಮತ್ತೆ ನನಗೆ ಲಾಂಗ್ ಆಗುತ್ತೆ, ಮತ್ತು ನಾನು ಚಿತ್ರದುರ್ಗಕ್ಕೆ ಬರೋಕ್ಕೆ ಲಾಂಗ್ ಆಗುತ್ತೆ. ಚಿತ್ರದುರ್ಗಕ್ಕೆ ಬಂದು ಅಲ್ಲಿಂದ ಚಳ್ಳಕೆರೆ ಬರಬೇಕು. ಸೊ ಬಳ್ಳಾರಿಯಿಂದ ಆದರೆ ನನಗೆ ಜಸ್ಟ್ ಒನ್ ಅವರ್ ಜರ್ನಿ, ಒಂದು ಒಂದೂವರೆ ಗಂಟೆ ಜರ್ನಿ ಬಳ್ಳಾರಿಯಿಂದ ಚಳ್ಳಕೆರೆಗೆ. ಕೆ ಎಸ್ ಆರ್ ಬೆಂಗಳೂರಿಂದ ಹೊರಟಿದೆ. ಫ್ರೆಂಡ್ಸ್, ನೀವು ಯಾವ್ಯಾವ ಊರಿಂದ ನೋಡ್ತಿದ್ದೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಊರ ಹೆಸರು ಹಾಕ್ಬಿಟ್ಟು. ಹಾಗೆ ನಂದು Instagram ಲಿಂಕು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಫೇಸ್ಬುಕ್ಕು ಪೇಜಿನ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, Instagram ಲ್ಲಿ ಫಾಲೋ ಮಾಡಿ. ನಿಮಗೆ ಪ್ರತಿದಿನ ಅಪ್ಡೇಟ್ ಕೊಡ್ತಿರ್ತೀನಿ Instagram ಲ್ಲಿ. ಹಾಗೆ ನೀವು ನನ್ನ ಜೊತೆ ಚಾಟ್ ಮಾಡ್ಬೋದು Instagram ಲ್ಲಿ. ನೋಡಿ, ಮೈಸೂರಿಂದ ಬರ್ತಿರೋದ್ರಿಂದ ಫುಲ್ಲು ಎಲ್ಲಡಿಕೆ ಹಾಕ್ಕೊಂಡು ಅಲ್ಲೇ ಉಗ್ದಿದ್ದಾರೆ. ಮಲ್ಲೇಶ್ವರ ರೈಲ್ವೆ ಸ್ಟೇಷನ್ನ ನಮ್ಮ ಟ್ರೈನ್ ಸ್ಕಿಪ್ ಮಾಡ್ತಿದೆ.
ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ಯಶವಂತಪುರ ಜಂಕ್ಷನ್ಗೆ ಎಂಟ್ರಿ ಆಗ್ತಿದೆ, ಪ್ಲ್ಯಾಟ್ಫಾರಮ್ ನಂಬರ್ ಒಂದಕ್ಕೆ. ಹತ್ತು ಗಂಟೆ ಮೂರು ನಿಮಿಷಕ್ಕೆ ಬರಬೇಕಾಗಿರೋ ನಮ್ಮ ಟ್ರೈನು ಹತ್ತು ಗಂಟೆಗೆ ಪ್ಲ್ಯಾಟ್ಫಾರಮ್ ನಂಬರ್ ಒಂದಕ್ಕೆ ಎಂಟ್ರಿ ಆಗ್ತಿದೆ ಯಶವಂತಪುರಕ್ಕೆ. ಇಲ್ಲಿ ನಮ್ಮ ಟ್ರೈನಿಗೆ ಎರಡು ನಿಮಿಷ ಹಾಲ್ಟಿದೆ. ಬಟ್ ಈಗ ಎರಡು ನಿಮಿಷ ಬಿಫೋರ್ ಬಂದಿರೋದ್ರಿಂದ ಟೋಟಲಿ ಐದು ನಿಮಿಷ ಹಾಲ್ಟಿದೆ ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿ. ಪ್ಲ್ಯಾಟ್ಫಾರಮ್ ನಂಬರ್ ಒಂದು ಯಶವಂತಪುರ ಜಂಕ್ಷನ್. ಇಲ್ಲಿ ತುಂಬ ಜನ ಇದ್ದಾರೆ ಗುರು, ಸಿಕ್ಕಾಪಟ್ಟೆ ಜನ ಇದ್ದಾರೆ ಇಲ್ಲಿನೂ. ನಿಮಗೆ ಹಂಪಿ ಎಕ್ಸ್ಪ್ರೆಸ್ಸಲ್ಲಿ ಓಡ್ತಿದ್ದೀವಿ ಅಂದರೆ ಕೆ ಎಸ್ ಆರ್ ಬೆಂಗಳೂರು, ಯಶವಂತಪುರ, ಯಲಹಂಕದಲ್ಲಿ ಊಟ ತಗೊಂಬಿಟ್ರಿ. ಅದು ಬಿಟ್ಟರೆ ಇನ್ನೆಲ್ಲಿ ತಗೊಳಕ್ಕೆ ಹೋಗ್ಬೇಡ್ರಿ. ಧರ್ಮವರಮಲ್ಲಿ ಮಾತ್ರ ತಗೊಳಕ್ಕೆ ಹೋಗ್ಬಿಟ್ರಿ. ಲಾಸ್ಟ್ ಟೈಮ್ ನಾನು ಬಸವ ಎಕ್ಸ್ಪ್ರೆಸ್ಸು ಟ್ರೈನ್ ಜರ್ನಿ ಮಾಡಿದಾಗ ಧರ್ಮವರಮಲ್ಲಿ ತಗೊಂಡೆ ಗುರು, ಒಂದೇ ತುತ್ತು ಬಾಯಿಗಿಟ್ಟಿದ್ದು ಅಲ್ಲಿ ಎತ್ತಿ ಬಿಸಾಕ್ಬಿಟ್ಟೆ. ಅಷ್ಟು ವರಸ್ಟಾಗಿತ್ತು ಧರ್ಮವರಮಲ್ಲಿ. ನೀವೇನಾದರೂ ಫುಡ್ ತಗೊಳಂಗಿದ್ರೆ ಕೆ ಎಸ್ ಆರ್ ಬೆಂಗಳೂರು, ಯಶವಂತಪುರ ಇಲ್ಲ ಯಲಹಂಕ, ಈ ಮೂರು ಸ್ಟಾಪಲ್ಲೇ ತಗೊಂಬಿಟ್ರಿ. ಹೋಗ್ತಾ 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 ನಿಮಗೆ ಸರಿ ಇರಲ್ಲ ಊಟ. ನೋಡಿ, ಲೆಫ್ಟ್ ಸೈಡ್ ಏನು ಕಾಣಿಸುತ್ತೆ ನಿಮ್ಗೆ ಆ line Yeshwanthpur Hubli main line ಅದು. ಸೊ ನಾವಿಲ್ಲಿ right side Yeshwanthpur A cabin ಮೇಲೆ ಲೊಟ್ಟೆಗೊಳ್ಳಹಳ್ಳಿ, ಕೊಡಿಗೆಹಳ್ಳಿ ಮೇಲೆ ಯಲಹಂಕ ಜಂಕ್ಷನ್ಗೆ ಹೋಗಿ ತಲುಪ್ತೀವಿ. ಯಶವಂತಪುರದಿಂದ ಹೊರಟ ಮೇಲೆ ನಮ್ಮ ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ಯಲಹಂಕ ಜಂಕ್ಷನ್. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ಯಲಹಂಕ ಜಂಕ್ಷನಿಗೆ ಬಂದಿದೆ, ಪ್ಲ್ಯಾಟ್ಫಾರಮ್ ನಂಬರ್ ಐದಕ್ಕೆ. ಸಿಗ್ನಲ್ ಇನ್ನೂ ಆಗಿಲ್ಲ ಗುರು, ಇನ್ನೂ ರೆಡ್ಡಲ್ಲೇ ಐತೆ. ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬರಬೇಕಾಗಿರೋ ನಮ್ಮ ಟ್ರೈನು ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಬಂದು ಹತ್ತು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಯಲಹಂಕದಿಂದ ಹೊರಟಿದೆ. ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ದೊಡ್ಡಬಳ್ಳಾಪುರ. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ದೊಡ್ಡಬಳ್ಳಾಪುರ ಜಂಕ್ಷನ್ಗೆ ಬಂದಿದೆ, ಪ್ಲ್ಯಾಟ್ಫಾರ್ಮ್ ನಂಬರ್ ಎರಡಕ್ಕೆ.
ಹತ್ತು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಬರಬೇಕಾಗಿರೋ ನಮ್ಮ ಟ್ರೈನು ಹತ್ತು ಗಂಟೆ ನಲವತ್ತೆರಡು ನಿಮಿಷಕ್ಕೆ ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ಗೆ ಬಂದಿದೆ. ಫ್ರೆಂಡ್ಸ್, ಟೈಮ್ ಆಲ್ರೆಡಿ ಹತ್ತು ಮುಕ್ಕಾಲಾಗಿರೋದ್ರಿಂದ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. ನೆಕ್ಸ್ಟ್ ಸಿಗೋಣ ನಾಳೆ ಬೆಳಗ್ಗೆ ಎಚ್ಚರ ಆಗಿದ್ದ ತಕ್ಷಣ. ಎಲ್ಲಿ ಎಚ್ಚರ ಆಗುತ್ತೋ ಅಲ್ಲಿಂದ ತೋರಿಸ್ತೀನಿ. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ಗುಂತಕಲ್ ಜಂಕ್ಷನಿಗೆ ಬಂದಿದೆ. ಸಮಯ ಬಂದುಬಿಟ್ಟು ಮೂರು ಗಂಟೆ ನಲವತ್ತೊಂದು ನಿಮಿಷ. ಆಲ್ರೆಡಿ ಬಂದು ಹತ್ತು ಹದಿನೈದು ನಿಮಿಷ ಆಗಿದೆ. ನನಗೆ ಫ್ರೆಶ್ ಅಪ್ ಆಗಿಬಿಟ್ಟು ಎದ್ದು ಬರೋಷ್ಟೊತ್ತಿಗೆ ಹತ್ತು ನಿಮಿಷ ಆಯಿತು. ಇಲ್ಲಿ ನಾಲ್ಕು ಗಂಟೆ ಐದು ನಿಮಿಷಕ್ಕೆ ಇಲ್ಲಿಂದ ಹೊರಡೋದು. ಫ್ರೆಂಡ್ಸ್ ನೋಡಿ ಹೆಂಗೆ ಹೊಲ್ಸು ಮಾಡಿಕ್ಕಿದ್ದಾರೆ ಅಂದರೆ ಟ್ರೈನ್ನ ಎಲ್ಲಂದ್ರೆ ಅಲ್ಲಿ ಹೋಗ್ತಿದ್ದಾರೆ ನೋಡಿ, ಎಷ್ಟು ಹೊಲ್ಸು ಮಾಡಿಕ್ಕಿದ್ದಾರೆ. ಈ ಟ್ರೈನು hampi express ಹಾಗೆ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ಸು. ಸೊ ನೀವೇ ಅರ್ಥ ಮಾಡ್ಕೊಬೇಕು. ವಾಶ್ ಬೇಸಿನ್ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಫುಲ್ ವರಸ್ಟ್ ಅಂದರೆ ವರಸ್ಟ್ ಮಾಡಿ ಇಕ್ಕಿದ್ದಾರೆ ಗುರು. ಇನ್ನು ಟಾಯ್ಲೆಟ್ ರೂಮ್ಸು ತೋರ್ಸೋಕೆ ಹೋಗಲ್ಲ, ನಾನು ಯಾವುದ್ರಲ್ಲೂ ತೋರಿಸಿಲ್ಲ, ತೋರ್ಸೋಕ್ಕಾಗಿಲ್ಲ, ಅಷ್ಟು ವರಸ್ಟಾಗಿದೆ ಮಾತ್ರ. ಒಂದು ಸ್ವಲ್ಪ ಪಬ್ಲಿಕ್ ಪಾರ್ ಪ್ರಾಪರ್ಟಿನ ಹೆಂಗೆ ಇಟ್ಕೊಬೇಕು ಅನ್ನೋದು ತಿಳ್ಕೊಳ್ರಿ. ಸುಮಾರು ಹತ್ತು ನಿಮಿಷದಿಂದ ಹದ್ದಿನಗುಂಡು ಬಳ್ಳಾರಿ ಔಟರ್ ಹದ್ದಿನಗುಂಡು ರೈಲ್ವೆ ಸ್ಟೇಷನಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಫೈನಲಿ ಐದು ಗಂಟೆ ಹದಿನೈದು ನಿಮಿಷಕ್ಕೆ ಬರಬೇಕಾಗಿರೋ ನಮ್ಮ ಟ್ರೈನು ಐದು ಗಂಟೆ ಹನ್ನೆರಡು ನಿಮಿಷಕ್ಕೆ ಬಳ್ಳಾರಿ ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ಬಂದಿದೆ. ಹೊರಗಡೆಯಿಂದ ಈ ಥರ ಕಾಣಿಸುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ, ಹಾಗೆ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ್.